Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಮಾಡ್ದೇನೆ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಿಮಗೆ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತಾ ಇದ್ದೀವಿ ಅಂತಂದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನು, ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಅಂತ ಹೇಳ್ತೀನಿ. ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ, ಇದುವರೆಗೂ ಯಾರು ನಮ್ಮ ಚಾನಲ್ನ ನಮ್ಮ ಒಂದು ವೀಡಿಯೋಸ್ಗಳನ್ನ ಯಾರು ಅತಿ ಹೆಚ್ಚಾಗಿ ವಾಚ್ ಮಾಡಿ ಅಂದರೆ ಎಲ್ಲೂ ಸ್ಕಿಪ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಯಾರು ಅತಿ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡ್ತಾರೋ ಅಂಥ ವಿಜೇತ ಶಾಲಿನ ಗುರುತಿಸಿ ಅವರಿಗೆ ನಾವು ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಎರಡು ಗ್ರಾಮ್ ಚಿನ್ನದ ಮ ನಾಣ್ಯ ಮತ್ತು ಒಂದು ಐಫೈ ಮೊಬೈಲ್ನ ಸಹ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂತಹ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಈ ಒಂದು ಗಿಫ್ಟನ್ನ ನೀವೇ ಸ್ವೀಕರಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಅಲ್ವಾ, ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಮಾರ್ವಾಡಿಗಳ ಹಣದ ರಹಸ್ಯ ಇದು ಅಂತಲೇ ಹೇಳ್ಬೋದು. ಮಾರ್ವಾಡಿಗಳು ಯಾವ ರೀತಿ ಹಣದ ರಹಸ್ಯನ ಮಾಡ್ತಾರೆ ಅಂತ ನಾನು ಇವತ್ತಿನ ದಿನ ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಅವರು ಗುಟ್ಟಾಗಿ ಅವರು ಅವರ ಜನಗಳಿಗೆ ಮಾತ್ರ ಇದು ಗೊತ್ತಿರುತ್ತೆ. ನಮ್ಮ ಜನಗಳಿಗೆ ಅವರು ಈ ಗುಟ್ಟನ್ನ ಬಿಟ್ಕೊಡ್ದೇ ಬರೀ ಅವರ ಜನಗಳಿಗೆ ಮಾತ್ರ ಈ ಸೀಕ್ರೆಟನ್ನು ಇಟ್ಕೊಂಡು ಅವರು ವ್ಯಾಪಾರ ವ್ಯವಹಾರ ಜಾಗದಲ್ಲಾಗಿರ್ಬೋದು, ಇಲ್ಲ ಮನೆಯಲ್ಲಾಗಿರ್ಬೋದು, ಈ ರೀತಿ ಒಂದು ಚಿಕ್ಕದಾದಂತಹ ಒಂದು ಪೂಜೆನ ಅವರು ಮಾಡ್ಕೊಳ್ಳೋದ್ರಿಂದ ಅವರು ಎಲ್ಲ ಕಡೆಯಲ್ಲೂ ಸಹ ಅವ್ರಿಗೆ ಏಳಿಗೆ ಯಶಸ್ಸು ಅನ್ನೋದು ಕಾಣ್ತಾರೆ. ಮತ್ತು ಅವರು ಮನೆಯಲ್ಲಿ ಹಣದ ಸಮಸ್ಯೆನೇ ಅವ್ರಿಗೆ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಅವರು ಯಾವ ರೀತಿ ನಾವು ಅಂದರೆ ಅವರು ಯಾವ ರೀತಿ ಈ ಹಣದ ರಹಸ್ಯನ ಮಾಡ್ತಾರೆ ಅಂತ ಒಂದು ಟಿಪ್ಸನ್ನು ನಾನು ಇವತ್ತು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಒಂದು ಟಿಪ್ಸ್ನ ನೀವು ಸಹ ಮಾಡಿ ಅವರಂತೆ ಯಾವುದೇ ಸಮಸ್ಯೆನೂ ಇಲ್ಲದೆ, ಅಂದರೆ ಮೇನಾಗಿ ಹಣಕಾಸಿನ ಸಮಸ್ಯೆ ಇಲ್ಲದೇ ಒಂದು ನೆಮ್ಮದಿ ಜೀವನನ ನಾವು ಮಾಡೋಣ, ನೀವು ಮಾಡೋಣ ಅಲ್ವಾ? ಹಾಗಾದರೆ ಆ ಒಂದು ಟಿಪ್ಸ್ ಯಾವುದು ಅಂತ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತೋರ್ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಆ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಮಾನ್ಯವಾಗಿ ಮಾರ್ವಾಡಿಗಳು ನೀವು ಎಲ್ಲೇ ನೋಡಿದ್ರಿ ಅವರು ಜಾಸ್ತಿ ಬರೀ ಬಿಸ್ನೆಸ್ಸೇ ಮಾಡ್ಕೊಂಡಿರ್ತಾರೆ. ಅವ್ರ ಮಕ್ಕಳನ್ನ ಅವರು ಜಾಸ್ತಿ ಓದ್ಸೋಕ್ಕೆ ಹೋಗಲ್ಲ. ಬರೀ ಅವರು ಜಾಸ್ತಿ ಓದ್ಸೋಕ್ಕೆ ಹೋಗಲ್ಲ ಅಂತ ಅಂದರೆ ಅವರು ಒಂದು ಎಸ್ ಎಸ್ ಎಲ್ ಸಿ ಆಗಿರ್ಬೋದು, ಇಲ್ಲ ಒಂದು ಪಿ ಯು ಸಿ ಆಗಿರ್ಬೋದು ಅಷ್ಟೇ ಓದಿಸೋದು. ಅವರು ನಮ್ಗಳ ಥರ ಅವರು ಮಕ್ಕಳನ್ನ ಚೆನ್ನಾಗಿ ಓದಿಸಿ ಅವ್ರಿಗೆ ಒಂದೊಂದು ಒಳ್ಳೊಳ್ಳೆ ಜಾಬ್ಗಳನ್ನ ಕೊಡ್ಸೋಣ, ಅವ್ರಿಗೆ ಒಂದು ಗೌರ್ಮೆಂಟ್ ಜಾಬ್ ಸಿಗೋಂಗೆ ಮಾಡೋಣ ಅಂತ ಹೇಳಿ ಅವರು ಯಾರು ಮಾರ್ವಾಡಿಗಳು ಯಾರು ಸಹ ಆ ಥರ ಪ್ರಯತ್ನ ಪಡಲ್ಲ. ಯಾಕೆ ಗೊತ್ತಾ? ಅವರು ಆದಷ್ಟು ಮಕ್ಕಳನ್ನ ಚಿಕ್ಕಲಿಂದನೇ ಅವರು ಅವರು ದೊಡ್ಡವರಾಗೋ ತನಕನೂ ಸಹ ಅವರು ಜಾಸ್ತಿ ಮ್ಯಾಥ್ಸಲ್ಲೇ ಅವರು ಇಂಪ್ರೂವ್ಮೆಂಟ್ನ ತೋರಿಸ್ತಾರೆ. ಅಂದರೆ ಮ್ಯಾಥ್ಸ್ನೇ ಅವರು ಹೆಚ್ಚಾಗಿ ಹೇಳ್ಕೊಡ್ತಾರೆ ಮಕ್ಕಳಿಗೆ. ಯಾಕೆ ಹೇಳಿ? ಮ್ಯಾಥ್ಸ್ ಹೇಳ್ಕೊಟ್ರೆ ಅವ್ರಿಗೆ ಅಂದರೆ ಲೆಕ್ಕಾಚಾರಗಳು ಕರೆಕ್ಟಾಗಿ ಬರಬೇಕು ಅಲ್ವಾ? ಮಕ್ಕಳಿಗೆ ಲೆಕ್ಕಾಚಾರನೇ ಅವ್ರು ಜಾಸ್ತಿ ಯಾಕೆ ಹೇಳ್ಕೊಡ್ತಾರೆ ಅಂತಂದರೆ ಅವರು ಒಂದು ಎಸ್ ಎಲ್ ಸಿನೋ ಪಿ ಯು ಸಿನೋ ಓದಿಸಿ ಅವ್ರನ್ನ ಮಕ್ಕಳನ್ನ ಅವರು ಅವ್ರು ಮಾಡ್ತಾ ಇರುವಂಥ ಬಿಸ್ನೆಸ್ಗಳಿಗೆ ಅವರು ಹೇಳ್ಕೊತಾರಂತೆ. ಹೇಳ್ಕೊಂಡು ಅವ್ರಿಗೆ ಮುಂದಕ್ಕೆ ಓದಿಸಲ್ಲ, ಅಲ್ಲೇ ಹೇಳ್ಕೊಂಡು ಅವರು ಆ ಒಂದು ಬಿಸ್ನೆಸ್ನೇ ಅಂದರೆ ತಾವು ಮಾಡ್ತಾ ಇರುವಂಥ ಬಿಸ್ನೆಸ್ನೇ ಅವ್ರ ಮಕ್ಕಳು ಸಹ ಮುಂದುವರ್ಸ್ಕೊಂಡು ಹೋಗಬೇಕು, ನೆಕ್ಸ್ಟ್ ಅವ್ರ ಮಕ್ಕಳು ಸಹ ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದೇ ಆ ಮಾರ್ವಾಡಿಗಳ ಒಂದು ಸೀಕ್ರೆಟ್ ಅಂತಲೂ ಹೇಳ್ಬೋದು. ಆದಷ್ಟು ಅವ್ರು ಏನು ಮಾಡ್ತಾರೆ ಅಂತಂದರೆ ಮಾರ್ವಾಡಿಗಳು ತಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂದರೆ ಅದ್ರ ವಿದ್ಯಾಭ್ಯಾಸ ಕೊಡಿಸ್ತಾರೆ, ಆದರೆ ಅವರು ಜಾಸ್ತಿ ಜಾಸ್ತಿ ಓದ್ಸೋಕ್ಕೋಗಲ್ಲ. ಬರೀ ಲೆಕ್ಕಾಚಾರದ ವಿಷಯದಲ್ಲಿ ಮಾತ್ರ ಅವರು ಅವ್ರಿಗೆ ಜಾಸ್ತಿ ಗಮನವನ್ನು ಹರಿಸ್ತಾರೆ. ಹರಿಸಿ ಅವ್ರ ಮಕ್ಕಳನ್ನ ಲೆಕ್ಕಾಚಾರದಲ್ಲಿ ಮುಂದೆ ಬರುವಂತೆ ಮಾಡ್ಕೋತಾರೆ. ಮಾಡಿಕೊಂಡು ಅವರವರ ಬಿಸ್ನೆಸ್ಗಳನ್ನು ಮಕ್ಕಳೇ ನೋಡ್ಕೋಬೇಕು, ಇಂಪ್ರೂವ್ಮೆಂಟ್ ಕಾಣಬೇಕು, ಆ ರೀತಿ ಮಾಡ್ತಾರಲ್ವ. ಅದ್ರ ಜೊತೆಗೆ ಅವ್ರು ಇನ್ನೂ ಒಂದು ಕೆಲಸಗಳನ್ನ ಕೆಲವೊಂದು ಇನ್ನೂ ಒಂದು ಮೂರ್ನಾಲ್ಕು ಕೆಲಸಗಳನ್ನ ಮಾಡ್ತಾರೆ ಫ್ರೆಂಡ್ಸ್. ಅದರಲ್ಲಿ ಮೊದಲನೇದೇನಂತಂದರೆ, ಅವರು ಮಾಡ್ತಾ ಇರುವಂಥ ಬಿಸ್ನೆಸ್ಗಳಲ್ಲಿ ಅವರು ಅವರ ಒಂದು ಸಂಗಡಿಗಳು ಅಂದರೆ ಅವರ ಒಂದು ಜನಾಂಗದವ್ರನ್ನ ಮಾತ್ರ ಅವರು ಅಂದರೆ ಆವರಿಸ್ಕೊಂಡಿರ್ತಾರೆ. ಅಂದರೆ ಅವರ ಒಂದು ಜನಾಂಗದ ಜನರನ್ನು ಮಾತ್ರ ಅವರು ಜನಾಂಗದವ್ರ ಜೊತೆ ಮಾತ್ರ ಅವರು ಜಾಸ್ತಿ ಅಂದರೆ ಫ್ರೆಂಡ್ಶಿಪ್ ಆಗಿರ್ಬೋದು, ಇಲ್ಲ ಬೇರೆ ಏನಾದರೂ ವ್ಯವಹಾರಗಳನ್ನ ಇಟ್ಕೊಂಡಿರ್ತಾರೆ. ನಮ್ಮ ನಮ್ಮ ಜನಗಳ ಹತ್ರ ಅವರು ಜಾಸ್ತಿ ವ್ಯವಹಾರನೂ ಇಟ್ಕೊಳ್ಳಲ್ಲ, ಅದ್ರ ಜೊತೆಗೆ ಜಾಸ್ತಿ ಫ್ರೆಂಡ್ಶಿಪ್ನೂ ಸಹ ಅವರು ಮಾಡಲ್ಲ. ಅವರವರ ಒಂದು ಗುಂಪಲ್ಲಿ ಅವರು ಅವರವರೇ ಅವರು ಬೆರ್ತೋಗಿರ್ತಾರೆ. ಮತ್ತು ಅದ್ರ ಜೊತೆಗೆ ವ್ಯವಹಾರಗಳಲ್ಲೂ ಸಹ ಅವರು ಒಂದು ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅಂತ ಅಂದರೆ ಅವರ ಒಂದು ಮಾರ್ವಾಡಿಗಳ ಒಂದು ವ್ಯವಹಾರ ಜನಗಳ ಹತ್ರನೇ ಇನ್ವೆಸ್ಟ್ ಮಾಡೋದಾಗಿರ್ಬೋದು. ಈ ರೀತಿ ಅವರು ಇನ್ವೆಸ್ಟ್ ಮಾಡಿ ಅದರಿಂದ ದುಡ್ಡು ತೆಗಿತಾರೆ. ಅಂದರೆ ಅವರು ಮಾಡುವಂತಹ ಬಿಸ್ನೆಸ್ಸಲ್ಲಿ ಅವರಿಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಬಟ್ಟೆ ಶಾಪ್ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ಅದೊಂದನ್ನೇ ನಂಬ್ಕೊಂಡು ಅವರು ಬಿಸ್ನೆಸ್ನ ಮಾಡಲ್ಲ. ಅವರು ಅದ್ರ ಜೊತೆಗೆ ಇನ್ನೊಂದು ಜ್ಯುವೆಲರಿ ಶಾಪ್ ಯಾವ್ದಾದ್ರು ಆಗಿರ್ಬೋದು, ಇಲ್ಲ ಸ್ಟೋರ್ ಆಗಿರ್ಬೋದು, ಇಲ್ಲ ಪಾತ್ರೆ ಅಂಗಡಿ ಆಗಿರ್ಬೋದು, ಈ ರೀತಿ ಇನ್ನೂ ಹಲವಾರು ವ್ಯವಹಾರಗಳಿಗೂ ಸಹ ಅವರು ದುಡ್ಡನ್ನ ಹಾಕಿರ್ತಾರೆ. ಅದರ ಅದ್ರ ಜೊತೆಗೆ ಒಂದು ಸ್ವಲ್ಪ ಜನ, ಒಂದು ಹತ್ತು ಜನ ಆಗಿರ್ಬೋದು, ಇಲ್ಲ ಒಂದು ಹದಿನೈದು ಜನ, ಒಂದು ಇಪ್ಪತ್ತು ಜನ ಆಗಿರ್ಬೋದು, ಅವರವರ ಗುಂಪಲ್ಲೇ ಇರುವಂಥ ಜನಗಳನ್ನ ಅವರು ಅವರ ಸಂಗಡಿಗಳನ್ನ ಸೇರಿಸ್ಕೊಂಡು ಅವರವರಲ್ಲೇ ಅವರು ಹಣಕಾಸಿನ ಒಂದು ಫಂಡ್ ರೀತಿ ನಡೆಸೋದಾಗಿರ್ಬೋದು, ಇಲ್ಲ ಒಂದು ಚೀಟಿ ವ್ಯವಹಾರಗಳನ್ನ ಮಾಡೋದಾಗಿರ್ಬೋದು. ಈ ರೀತಿ ಅಂದರೆ ಹಣಕಾಸಿನ ಬಗ್ಗೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಕೊರತೆ ಬರಬಾರ್ದು. ಅವ್ರಿಗೆ ಹಣ ಬೇಕು ಅಂದ ತಕ್ಷಣ ಅವ್ರಿಗೆ ಹಣ ದೊರಕುವಂತಹ ಒಂದು ಅನುಕೂಲ ಇರಬೇಕು. ಅಂತಹ ಒಂದು ವ್ಯವಹಾರ ವ್ಯವಹಾರಗಳಲ್ಲಿ ಅವರು ತಮ್ಮ ಒಂದು ಇದನ್ನು ಅಂದರೆ ತಮ್ಮ ಒಂದು ವ್ಯವಹಾರದ ಜ್ಞಾನನ ಬೆಳೆಸ್ಕೊಂಡಿರ್ತಾರೆ. ಅಂತಹ ಇದಕ್ಕೆ ಮಾತ್ರ ಅವರು ಹಣವನ್ನು ಇನ್ವೆಸ್ಟ್ ಮಾಡ್ತಾರೆ. ಹೌದು ಫ್ರೆಂಡ್ಸ್, ಹಾಗಾಗಿ ಅವರು ಈಗ ಇವಾಗ ಒಂದು ಕಡೆ ಬಿಸ್ನೆಸ್ ಆಗಲಿಲ್ಲ ಅಂತಂದರೆ ಇನ್ನೊಂದು ಕಡೆಯಿಂದನಾರು ಅವ್ರಿಗೆ ದುಡ್ಡು ಬರಬೇಕು, ಅದರಲ್ಲೂ ಬಂದಿಲ್ಲ ಅಂದರೆ ಇನ್ನೊಂದು ಮೂಲೆಯಿಂದನಾರು ಅವ್ರಿಗೆ ದುಡ್ಡು ಬರಬೇಕು. ಆ ರೀತಿ ಮೂರ್ನಾಲ್ಕು ವ್ಯವಹಾರಗಳನ್ನ ಮಾಡಿಕೊಂಡು ಅವರು ದುಡ್ಡನ್ನ ಅವರು ಆದಷ್ಟು ಸಂಪಾದನೆ ಮಾಡೋದನ್ನ ನೋಡ್ತಾರೆ. ಮತ್ತು ಆದಷ್ಟು ಅವರು ಮನೆ ಮಾಡ್ಕೊಳ್ಳೋದಾಗಿರ್ಬೋದು, ಅಂದರೆ ದೊಡ್ಡ ದೊಡ್ಡಾಗಿ ಮನೆಗಳನ್ನ ಮಾಡ್ಕೊಳ್ಳೋದಾಗಿರ್ಬೋದು, ಮನೆ ಬಾಡಿಗೆ ಬಿಡುವಂಥದ್ದಾಗಿರ್ಬೋದು, ಈ ರೀತಿ ಕೆಲಸಗಳನ್ನ ಅವರು ಮಾಡ. ಆದರೆ ನಮ್ಮ ಹಿಂದೂಗಳಲ್ಲಿ ಮನೆ ಕಟ್ಸೋದು, ಮನೆ ಬಾಡಿಗೆ ಬಿಡೋದು ಇದೇ ಒಂದು ಸರ್ವೇ ಸಾಮಾನ್ಯ ಅಲ್ವಾ. ಆದರೆ ಅವರು ಮನೆನ ಅವರು ತಮ್ಮ ಸ್ವಂತಕ್ಕೆ, ಅವರು ಒಂದು ಸ್ವಂತ ಮನೆಯ ಅನುಕೂಲಕ್ಕೋಸ್ಕರ ಒಂದು ಸ್ವಂತ ಮನೆ ಮಾಡ್ಕೋತಾರೆ. ಆದರೆ ಇನ್ನು ಕೆಲವರು ಬುದ್ಧಿವಂತರು ಆ ಮನೆಗೆ ಹಾಕಿ ಬಂಡವಾಳನ ನಾವು ಸ್ವಂತ ಮನೇಲಿರೋದ್ರ ಬದಲು ಬಾಡಿಗೆನೇ ಕಟ್ಕೊಂಡೆ ಜೀವನ ಮಾಡ್ದ ಅಂತೇಳಿ ಬಾಡಿಗೆ ಜೀವ ಮನೇಲಿ ಇದ್ಕೊಂಡೇ ಅವರು ಬಾಡಿಗೆ ಕಟ್ಕೊಂಡೇ ಸ್ವಂತ ಮನೆ ಮಾಡೋಕ್ಕೆ ದುಡ್ಡಿದ್ರೂ ಸಹ ಅವರು ಮನೆ ಮಾಡ್ಕೊಳಕ್ಕೆ ಹೋಗಲ್ಲ. ಅದೇ ಒಂದು ದುಡ್ಡನ್ನ ತಗೊಂಡೋಗಿ ಅವರು ಬಿಸ್ನೆಸ್ಗಳಿಗೆ ಇನ್ವೆಸ್ಟ್ ಮಾಡ್ತಾರೆ. ಬಿಸ್ನೆಸ್ಗಳಿಗೆ ಇನ್ವೆಸ್ಟ್ ಮಾಡಿ ಅದರಿಂದ ಅವರು ಡಬಲ್ ಬ ಡಬಲ್ ಲಾಭ ಆಗಿರ್ಬೋದು, ಇಲ್ಲ ತ್ರಿಬಲ್ ಲಾಭ ಆಗಿರ್ಬೋದು, ಈ ರೀತಿ ತೆಗೆದುಕೊಂಡು ಅವರು ಇನ್ನೂ ಇಂಪ್ರೂವ್ಮೆಂಟ್ನ ಕಾಣ್ತಾರೆ ಹೊರತು ಅವರು ದಿನದಿಂದ ದಿನಕ್ಕೆ ಎತ್ತರಕ್ಕೆ ಬೆಳೆಯೋದನ್ನು ನೋಡ್ತಾರೆ ಹೊರತು ಅವರು ದಿನದಿಂದ ದಿನಕ್ಕೆ ಕೆಳಮಟ್ಟಕ್ಕೆ ಹೋಗೋಕ್ಕೆ ಇಷ್ಟಪಡಲ್ಲ ಅಲ್ವಾ. ಹೌದು ಫ್ರೆಂಡ್ಸ್, ಸಾಮಾನ್ಯವಾಗಿ ನೀವು ಎಲ್ಲಾದರೂ ನೋಡಿ, ಪ್ರತಿಯೊಬ್ಬ ಮಾರ್ವಾಡಿಗಳು ಅಷ್ಟೇ.
ಅವ್ರು ಏನು ಮಾಡ್ತಾರೆ ಅಂದರೆ ಯಾರನ್ನು ಸಹ ತಮ್ಮ ಒಂದು ಪಂಗಡ ಬಿಟ್ಟು ಅವರು ಹೊರಗಡೆ ಹೋಗೋದೇ ಇಲ್ಲ. ಅವರ ಫ್ರೆಂಡ್ಶಿಪ್ನೂ ಸಹ ಅವರು ಮಾಡಲ್ಲ. ಮಾಡದೇ ಅವರು ಮಾಡುವಂತಹ ಒಂದು ಬಿಸ್ನೆಸ್ಸಲ್ಲೇ ಅವರು ಇಂಪ್ರೂವ್ಮೆಂಟ್ ಮಾಡಿಕೊಂಡು, ಮತ್ತು ಅವರು ಸಾಮಾನ್ಯವಾಗಿ ನೀವು ನೋಡಿರ್ಬೋದು ಹೊರಗಡೆ ಓಡಾಡಿದಾಗೆಲ್ಲ ಅಂಗಡಿ ಇರುವಂತಹ ಅಂದರೆ ಒಂದು ಸರ್ಕಲ್ ಇರುವಂತಹ ಜಾಗದಲ್ಲೇ ಅವರು ಬಿಸ್ನೆಸ್ನ ಮಾಡಲ್ಲ. ಆದಷ್ಟು ಆ ಕಡೆ ಈ ಕಡೆ ಅಂದರೆ ಅಂಗಡಿಗಳಿರಬಾರ್ದು, ಆ ರೀತಿ ಅವರು ದೂರದಲ್ಲಾಗಿರ್ಬೋದು, ಮನೆಯಿಂದ ಸ್ವಲ್ಪ ದೂರದಲ್ಲಾಗಿರ್ಬೋದು, ಇಲ್ಲ ಒಟ್ಟಿನಲ್ಲಿ ಏನಂತ ಹೇಳಿದ್ರೆ ಅವರು ಮಾಡುವಂತಹ ಸ್ಥಳದಲ್ಲಿ ಅಂಗಡಿಗಳು ಇರಬಾರ್ದು. ಅಂಥ ಪ್ಲೇಸ್ಗಳನ್ನ ಹುಡಿಕೊಂಡು ಅವರು ಆ ಒಂದು ಜಾಗದಲ್ಲಿ ಅವರು ಒಂದು ಬಟ್ಟೆ ಶಾಪ್ ಆಗಿರ್ಬೋದು, ಇಲ್ಲ ಒಂದು ಜ್ಯುವೆಲರಿ ಶಾಪ್ ಆಗಿರ್ಬೋದು, ಒಂದು ರೇಷನ್ ಅಂಗಡಿ ಆಗಿರ್ಬೋದು, ಈ ರೀತಿ ಒಂದು ಬಿಸ್ನೆಸ್ ಮಾಡುವಂತಹ ಒಂದು ಇದನ್ನು ಅವರು ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ. ಅವ್ರಿಗೆ ನಂಬಿಕೆ ಇರುತ್ತೆ, ನಾವು ಇಂಪ್ರೂವ್ ಮಾಡ್ಕೋಬೇಕು, ಇಂಪ್ರೂವ್ ಮಾಡಿಕೊಂಡು ನಾವು ಇದನ್ನೇ ಮುಂದುವರ್ಸ್ಕೊಂಡು ಹೋಗೋದ್ರಿಂದ ನಾವು ಸಾಕಷ್ಟು ಹಣನ ನೋಡ್ಬೋದು ಅನ್ನೋ ಒಂದು ಭರವಸೆ, ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ ಇರೋದಕ್ಕೆ ಅವರು ಅವ್ರಿಗೆ ಅವ್ರಿಗೆ ತಕ್ಷಣ ಈಗ ನಾ ನಮ್ಮ ಕಡೆ ಆದರೆ ಏನಾಗುತ್ತೆ ಅಂದರೆ, ಈಗ ನಾವು ಸಾಮಾನ್ಯವಾಗಿ ಒಂದು ಬಿಸ್ನೆಸ್ ಮಾಡ್ತೀವಿ, ಒಂದು ಅಂಗಡಿ ಓಪನ್ ಮಾಡ್ತೀವಿ ಅಂತಂದರೂ ನಾವು ಸರ್ಕಲ್ಗಳನ್ನ ನೋಡಿಕೊಂಡು ಅಂಗಡಿ ಮಾಡ್ಕೋತೀವಿ ಅಲ್ವಾ, ಅಲ್ಲಿ ಬಿಸ್ನೆಸ್ ಆಗುತ್ತೋ ಇಲ್ವೋ ಅಂತೇಳಿ. ಆದರೆ ಅವರು ಆ ಥರ ಮಾಡಲ್ಲ. ಯಾವ ಅಂಗಡಿಗಳು ಇರಲ್ಲ ನೋಡಿ, ಅಂಥ ಸ್ಥಳಗಳಲ್ಲೇ ಹೆಚ್ಚಾಗಿ ಅವರು ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಅಂಗಡಿಗಳನ್ನ ಮಾಡ್ತಾರೆ. ಯಾಕೆಂದರೆ ಅಲ್ಲಿ ಜನ ಬಂದಾಗ ಅಲ್ಲಿ ಅಕ್ಕಪಕ್ಕದಲ್ಲಿ ಅಂಗಡಿಗಳು, ಆ ಒಂದು ಅಂಗಡಿ ಅಂದರೆ ಈಗ ರೇಷನ್ ಆಗಿ ಅಂಗಡಿ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಅಂದರೆ ಜ್ಯುವೆಲರಿ ಶಾಪ್ ಆಗಿರ್ಬೋದು, ಯಾವುದಾದ್ರೂ ಒಂದು ಬಟ್ಟೆ ಶಾಪ್ ಆಗಿರ್ಬೋದು, ಅಕ್ಕಪಕ್ಕದಲ್ಲಿ ಇಲ್ಲ ಅಂತ ಅಂದಾಗ ಆ ಫ್ರೆಂಡ್ಸ್ ಆ ಒಂದು ಜಾಗದಲ್ಲಿ ಬಿಸ್ನೆಸ್ಸು ಚೆನ್ನಾಗಿ ನಡೀತೆ ಅಂತ ಹೇಳಿ ಅವರು ಆ ಒಂದು ಅಂದರೆ ಅಕ್ಕಪಕ್ಕದ ಅಂಗಡಿ ಇರಲ್ಲ ನೋಡಿ, ಅಂತಹ ಪ್ಲೇಸ್ಗಳಲ್ಲಿ ಅವರು ಬಿಸ್ನೆಸ್ನ ಅವರು ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನೋಡ್ತಾರೆ. ಇಂಪ್ರೂವ್ ಮಾಡಿಕೊಂಡು ಇವತ್ತು ಕುಗ್ಗಿರ್ಬೋದು, ಆದರೆ ನಾಳೆ ಕುಗ್ಗಲ್ಲ, ನಾವು ಇಂಪ್ರೂವ್ ಮಾಡ್ಕೊಂಡಿರೋದಷ್ಟು ಅದನ್ನು ಹೆಚ್ಚಾಗಿ ಬೆಳೆಸ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ನ ಅವರು ಬೆಳೆಸ್ಕೊಂಡು ಈ ರೀತಿ ಅವ್ರು ಮಾಡಿಕೊಂಡು ಎತ್ತರ ಎತ್ತರಕ್ಕೆ ಬೆಳೆದು ಅವರು ಒಂದು ಹಣವನ್ನು ಸಂಪಾದನೆ ಮಾಡೋಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತೊಂದು ದಿನ ಅವರು ಇಂಥದ್ದೇ ಇಂಥ ಕೆಲಸಗಳನ್ನೆಲ್ಲ ಆಮೇಲೆ ಒಂದಿನನೂ ಸಹ ಅವರು ರಜೆ ಮಾಡೋಕ್ಕೆ ಹೋಗಲ್ಲ. ಅಕಸ್ಮಾತ್ ಏನಾದ್ರು ಅವರು ಅಂದರೆ ಶಾಪ್ಗಳಾಗಿರ್ಬೋದು, ಮಾ ಏನೇ ಒಂದು ಅಂಗಡಿ ಇದ್ರೂ ಅವ್ರು ಒಂದಿನನೂ ಸಹ ಅವರು ಬಾಗ್ಲಾಕೋದಾಗಿರ್ಬೋದು, ರಜಾ ಮಾಡ್ಕೊಂಡು ಹೋಗೋದಾಗಿರ್ಬೋದು, ಬಾಗ್ಲು ಮುಚ್ಕೊಂಡು ರಜಾ ಮಾಡಿ ಹೋಗೋದಂತಾಗಿರ್ಬೋದು, ಅದನ್ನ ಮಾಡಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಒಂದಿನ ಅವರು ಬಾಗ್ಲು ಹಾಕಿದ್ರೆ ಸಾಕು, ಅವ್ರಿಗೆ ಏನೋ ಒಂಥರ ಕ ಅಂದರೆ ಫೀಲಿಂಗ್ ಕಾಡ್ತಾ ಇರುತ್ತೆ, ಓ ರಜಾ ಮಾಡಿಬಿಟ್ಟಿದ್ದೀನಿ, ಬಿಸ್ನೆಸ್ ಹೇಗಿರುತ್ತೋ ಏನೋ. ಯಾಕೆಂದರೆ ಬಿಸ್ನೆಸ್ ಮಾಡುವಂತಹ ಅಂಗಡಿಗಳಲ್ಲಿ ಪ್ರತಿನಿತ್ಯ ಅಂಗಡಿ ತೆಗೆದ್ರೆ ಮಾತ್ರನೇ ಬಿಸ್ನೆಸ್ ಆಗೋದು ಅಲ್ವಾ. ಯಾಕೆಂದರೆ ಕಸ್ಟಮರು ಯಾವ ಗಳಿಗೆಯಲ್ಲಿ ಯಾವ ಟೈಮಲ್ಲಿ ಬರ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ ಅಲ್ವಾ. ಹಾಗಾಗಿ ಅವರು ಅಕಸ್ಮಾತ್ ಅವ್ರು ಹೋಗುವಂಥ ಪರಿಸ್ಥಿತಿ ಬಂದ್ರೂ ಅವ್ರ ಕಡೆ ಇರುವಂತಹ ಯಾರನ್ನಾದರೂ ಒಬ್ಬರನ್ನ ವ್ಯಕ್ತಿನ ಕುಣಿಸಿ ಅವರು ಬಿಸ್ನೆಸ್ ಮಾಡಿ ಅಂತ ಹೇಳಿ ಅವರು ಬಿಟ್ಟೋಗ್ತಾರೆ ಹೊರತು ಅವರು ಬಾಗಿಲನ್ನ ಕ್ಲೋಸ್ ಮಾಡಿಕೊಂಡು ಅವರು ಹೋಗಲ್ಲ ಅಲ್ವಾ. ಈಗ ಇಂಥ ವಿಷಯಗಳೆಲ್ಲದ್ರ ಜೊತೆಗೆ ನೀವು ಇನ್ನೂ ಒಂದು ವಿಷಯನ ತಿಳ್ಕೊಬೇಕಾಗುತ್ತೆ. ಅವರು ದೀಪಾವಳಿ ಹಬ್ಬದಲ್ಲಾಗಿರ್ಬೋದು, ಇರುವಂಥ ಕೆಲವೊಂದು ಹಬ್ಬದಲ್ಲೂ ಸಹ ಅವರು ಕೆಲವೊಂದು ಇಂಪಾರ್ಟೆಂಟ್ ಆಗಿ ಅವರು ದೇವ್ರನ್ನ ಅಂದರೆ ಮಾತೆ ಮಹಾಲಕ್ಷ್ಮಿನ ಪೂಜೆ ಮಾಡ್ಕೋತಾರೆ. ಪೂಜೆ ಮಾಡಿ ಅವರು ಮನೆಯವರೆಲ್ಲರೂ ಸಹ ಪೂ ತುಂಬ ವಿಜೃಂಭಣೆಯಿಂದ ಪೂಜೆ ಮಾಡಿ ಲಕ್ಷ್ಮಿನವರು ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಗುರುವಾರ ಈ ದಿನಗಳಲ್ಲಿ ಅವರು ಆದಷ್ಟು ಅವರು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಪ್ರಯತ್ನ ಪಟ್ಟು ಪೂಜೆ ಪುರಸ್ಕಾರಗಳನ್ನ ಅವರು ಮಾಡ್ತಾರೆ. ಮತ್ತು ಇನ್ನೂ ಒಂದು ನೀವು ನಿಮಗೆ ನೀವು ಗಮನಿಸ್ ಗಮನಿಸಿರ್ಬೋದು, ಅವರು ಸಾಮಾನ್ಯವಾಗಿ ಸೇಟುಸ್ಗಳು ಅಂದರೆ ಮಾರ್ವಾಡಿಗಳ ಮನೆಗಳಲ್ಲಿ ಲೇಡೀಸು ಪೂಜೆ ಮಾಡಲ್ಲ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೇಲೂ ಸಹ ಜೆಂಟ್ಸೇ ಪೂಜೆ ಮಾಡೋದು. ಜೆಂಟ್ಸ್ಗಳು ಯಾರ ಮನೇಲಿ ಪೂಜೆ ಮಾಡ್ತಾರೋ ಅವ್ರ ಮನೇಲಿ ಏಳಿಗೆ ಯಶಸ್ಸು ಅನ್ನೋದೇ ಕಾಣುತ್ತೆ. ಲೇಡೀಸ್ ಮಾಡುವಂಥ ಅಂದರೆ ಲೇಡೀಸ್ ಮಾಡಿದ್ರೆ ಪೂಜೆ ಪುರಸ್ಕಾರಗಳು ಸಲ್ಲಲ್ವಾ, ಮಾತೆ ಮಹಾಲಕ್ಷ್ಮಿ ಒಲಿಯಲ್ವಾ ಅಂತ ನೀವು ಕೇಳ್ಬೋದು. ಆದರೆ ಒಲಿತಾರೆ. ಆದರೆ ಜೆಂಟ್ಸು ಮಾಡುವಂತಹ ಪೂಜೆಯಲ್ಲಿ ಯಶಸ್ಸು ಏಳಿಗೆನೇ ಹೆಚ್ಚಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರ ಮಾರ್ವಾಡಿಗಳ ಮನೆಗಳಲ್ಲೂ ಸಹ ಅವರು ಜೆಂಟ್ಸ್ಗಳೇ ಮಾ ಪೂಜೆ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಅದರಲ್ಲದೆ ಜೆಂಟ್ಸ್ಗಳು ಪೂಜೆ ಮಾಡಿ ಕೆಲವು ತಂತ್ರ ಮಂತ್ರಗಳನ್ನ ಸಹ ಮಾಡಿಕೊಂಡು ಅವರು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡ್ತಾರೆ. ಅದು ಆ ಒಂದು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡೋದ್ರ ಜೊತೆಗೆ ಈ ಒಂದು ಕೆಲಸನೂ ಸಹ ಮಾಡ್ತಾರೆ. ಅಂದರೆ ಹಣನ ಆಕರ್ಷಣೆ ಮಾಡ್ಕೊಳ್ಳೋದಕ್ಕೆ, ಹಣನ ಒಂದು ನಮ್ಮ ಲಿ ಅವರ ಒಂದು ಲಿಮಿಟದಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ ಮಾತೆ ಮಹಾಲಕ್ಷ್ಮಿನ ಅವರು ಲಿಮಿಟಲ್ಲಿ ಇಟ್ಕೋತಾರಂತೆ. ಇಟ್ಕೊಳ್ಳೋದ್ರಿಂದನೇ ಅಂತೆ ಅವರು ಅವ್ರ ಮನೆಯಲ್ಲಿ ಯಾವತ್ತು ಬಡಸ್ತನ ಅನ್ನೋದು ಕಾಡಲ್ಲ, ಹಣ ತುಂಬಿ ತುಳುಕುತ್ತೆ ಅಂತ ಅನ್ನೋದು. ಹಾಗಾದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ವಿ ಈ ಒಂದು ವಿಡಿಯೋನ ನೀವು ಅಂದರೆ ಈ ಒಂದು ರೆಮಿಡಿನ ನೀವು ನೋಡಿ ನೋಡಿ ಮಾಡಿ ನೋಡಿ ಫ್ರೆಂಡ್ಸ್. ಖಂಡಿತ ಎಷ್ಟರ ಮಟ್ಟಿಗೆ ಇದು ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಿಗೆ ಒಂದು ಒಂದು ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ. ಹಾಗಾದರೆ ಆ ರೆಮಿಡಿ ಯಾವುದು ಅಂತ ಕೇಳಿದರೆ ನಾನು ನಿಮಗೆ ನಿಮಗೆ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಇದೊಂದು ರೆಮಿಡಿಯನ್ನು ನೀವು ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಆ ರೆಮಿಡಿ ಯಾವುದು, ಆ ರೆಮಿಡಿ ಮಾಡ್ಕೊಳ್ಳೋಕ್ಕೆ ಯಾವ ವಸ್ತುಗಳು ಬೇಕು ಅನ್ನೋದನ್ನ, ಅದನ್ನ ಯಾವ ರೀತಿ ಮಾಡೋದು, ಯಾವ ಟೈಮಲ್ಲಿ ಮಾಡೋದು, ಯಾವ ದಿನ ಮಾಡೋದು ಅಂತ ಅನ್ನೋದನ್ನ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಆ ಫ್ರೆಂಡ್ಸ್ ನೋಡಿ, ಅವರು ಇಷ್ಟು ಪದಾರ್ಥಗಳನ್ನ ಇಟ್ಕೊಂಡು ಅವರು ಲಕ್ಷ್ಮಿನ ಆಕರ್ಷಣೆ ಮಾಡ್ತಾರೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಹತ್ರ ಬಂದು ನೆಲೆಸಬೇಕು, ನೆಲೆಸಿ ನಮ್ಮಲ್ಲಿರುವಂತಹ ಕಷ್ಟಗಳನ್ನೆಲ್ಲ ದೂರ ಮಾಡಿ ನಮಗೆ ಹಣದ ಹೊಳೆನೇ ಹರಿಸ್ಬೇಕು ಅಂತ ಅನ್ನೋದಕ್ಕೋಸ್ಕರ ಅವರು ಅವ್ರಿಗೆ ಹಣದ ಸಮಸ್ಯೆನೇ ಬರಬಾರ್ದು ಅನ್ನೋದಕ್ಕೋಸ್ಕರ ಅವರು ಅವರು ವ್ಯಾಪಾರ ಮಾಡುವಂತಹ ಜಾಗದಲ್ಲಾಗಿರ್ಬೋದು, ಇಲ್ಲ ಮನೆಯಲ್ಲಿ ಬೀರುನಲ್ಲಿ ಸಹ ಅವರು ಅವರೇ ಸಪ್ರೇಟಾಗಿ ಒಂದು ಬೀರು ಇಟ್ಕೊಂಡಿರ್ತಾರೆ. ಅಲ್ಲಿ ಮಾತೆ ಮಹಾಲಕ್ಷ್ಮಿನ ಮತ್ತು ಹಣವನ್ನು ಆಕರ್ಷಣೆ ಮಾಡೋಕ್ಕೆ ಕೆಲವು ತಂತ್ರ ಮಂತ್ರಗಳನ್ನ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಇದು ಸಹ ಒಂದು, ಇದು ತುಂಬಾ ಇಂಪಾರ್ಟೆಂಟ್ ಆಗಿರೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ಎಷ್ಟು ಇಷ್ಟು ವಸ್ತುಗಳಲ್ಲಿ ಮೊದಲನೇದಾಗಿ ಅವ್ರು ಏನು ತಗೋತಾರೆ ಅಂತಂದರೆ ಈ ರೀತಿ ಇರುವಂಥ ಒಂದು ಕುಡುಕೆನ ನಾವು ಅವರು ತೆಗೆದುಕೊಳ್ತಾರೆ ಫ್ರೆಂಡ್ಸ್. ನೋಡಿ, ಈ ರೀತಿ ಇರುವಂಥ ಒಂದು ಕುಡುಕೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ನಿಮಗೆ ಅರಿಶಿನ ತೋರಿಸ್ತಾ ಇದ್ದೀನಿ. ಈ ಅರಿಶಿನ ಒಂದು ಸ್ಪೂನಷ್ಟು ಈ ಕುಡಿಕೆ ಒಳಗಡೆ ಹಾಕೊಳ್ಳಿ. ಹಾಕೊಂಡು ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ ನೆಕ್ಸ್ಟು ನೋಡಿ, ಇಲ್ಲಿ ನಾನು ನಿಮಗೆ ಅಂದರೆ ನೋಡಿ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಬಿಳಿ ಸಾಸಿವೆನೂ ಸಹ ನೀವು ಒಂದು ಸ್ಪೂನಷ್ಟು ಈ ಅರಿಶಿಣದ ಮೇಲ್ಗಡೆ ಒಳಗಡೆಗೆ ಅಂದರೆ ಈ ಒಂದು ಒಳಗಡೆಗೆ ಹಾಕಬೇಕಾಗುತ್ತೆ. ನೆಕ್ಸ್ಟು ನೆಕ್ಸ್ಟು ನೀವು ಏನು ಮಾಡಬೇಕು ಅಂತಂದರೆ ಇಲ್ಲಿ ನಾನು ನಿಮಗೆ ನೋಡಿ ಅಕ್ಕಿನ ತೋರಿಸ್ತಾ ಇದ್ದೀನಿ.
ನೋಡಿ, ನಾನಿಲ್ಲಿ ನಿಮಗೆ ಅಕ್ಕಿನ ಒಂದು ಬೌಲಷ್ಟು ಅಕ್ಕಿನ ತೋರಿಸ್ತಾ ಇದ್ದೀನಿ. ಇದನ್ನು ಸಹ ನೀವು ಒಂದು ಸ್ಪೂನಷ್ಟು ಅಕ್ಕಿನ ನೀವು ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ಹಾಕಿ ನಂತರ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ, ನೋಡಿ ನಾನು ಇಲ್ಲಿ ಇಪ್ಪತ್ತ ಒಂದು ರೂಪಾಯಿ ಅಂದರೆ ಬೆಸ ಸಂಖ್ಯೆಯ ಪ್ರಕಾರದಲ್ಲಿ ನೀವು ನೋಡಿ ನಾನು ಇಲ್ಲಿ ನಿಮಗೆ ಇಪ್ಪತ್ತ ಒಂದು ರೂಪಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಇಪ್ಪತ್ತ ಒಂದು ರೂಪಾಯಿನೂ ಸಹ ನೀವು ಇದರ ಒಳಗಡೆ ನೀವು ಈ ರೀತಿ ಒಳಗಡೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನೀವು ನಂತರ ನೀವೇನು ಮಾಡಬೇಕು ಅಂತಂದರೆ ಅದ್ರ ಮೇಲ್ಗಡೆ ನೀವು ನೋಡಿ, ನಾನು ನಿಮಗೆ ಗೋಮತಿ ಚಕ್ರ ಅಂತ ತೋರಿಸ್ತಾ ಇದ್ದೀನಿ. ಈ ಗೋಮತಿ ಚಕ್ರ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡೋದು ಇದು ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಮಾತೆ ಮಹಾಲಕ್ಷ್ಮಿ ಉಪ್ಪಿನ ಸಮುದ್ರದಲ್ಲೇ ಸಮುದ್ರದಲ್ಲಿ ಜನ್ಮ ತಾಳಿದ್ರಲ್ವ, ಆಗ ಅದ್ರ ಆ ತಾಯಿ ಮಹಾಲಕ್ಷ್ಮಿ ಜೊತೆಗೇನೆ ಈ ಒಂದು ಗೋಮತಿ ಚಕ್ರವನ್ನು ಶಂಖ ಆಗಿರ್ಬೋದು, ಗೋಮತಿ ಚಕ್ರವಾಗಿರ್ಬೋದು, ಕಮಲದ ಬೀಜ ಆಗಿರ್ಬೋದು, ಇದೆಲ್ಲವೂ ಸಹ ಅವ್ರ ಜೊತೆನೇ ಉದ್ಭವವಾಗಿರುವಂತಹ ಒಂದು ಒಂದು ವಸ್ತುಗಳು ಅಂತಲೇ ಹೇಳ್ಬೋದು. ಅದರಲ್ಲಿ ಈ ಗೋಮತಿ ಚಕ್ರನ ನೀವು ಇದ್ರ ಒಳಗಡೆ ಮೇಲ್ಗಡೆ ಭಾಗದಲ್ಲಿ ಹೀಗೆ ಇಡಬೇಕಾಗುತ್ತೆ. ನೋಡಿ, ಇಷ್ಟನ್ನು ಎಲ್ಲ ತುಂಬಿ ಹಾಕಿದಾಗ ಇದು ತುಂಬೋಗ್ಬಿಡುತ್ತಲ್ವಾ, ತುಂಬಿದಾಗ ಇದರ ಮೇಲ್ಗಡೆ ಈ ರೀತಿ ಹಾಕಬೇಕು. ಹಾಕ್ಬಿಟ್ಟು ನಂತರ ನೀವೇನು ಮಾಡಬೇಕು ಅಂತಂದರೆ, ಹಾಂ ಫ್ರೆಂಡ್ಸ್ ನೋಡಿ ಈ ರೀತಿ ಇರುತ್ತಲ್ವಾ, ಈ ರೀತಿ ಎಲ್ಲ ಪದಾರ್ಥಗಳನ್ನು ಇದ್ರೊಳಗಡೆ ಹಾಕಿರ್ತೀರವ. ಹಾಕಿದ ನಂತರ ನೀವು ಏನು ಮಾಡಬೇಕು ಅಂದರೆ, ನೋಡಿ ನಾನು ನಿಮಗೆ ಇಲ್ಲಿ ಕೆಂಪು ಬಣ್ಣದ ಒಂದು ವಸ್ತ್ರನ ತೋರಿಸ್ತಾ ಇದ್ದೀನಿ, ಅಂದರೆ ಒಂದು ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಇರುವಂಥ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಂಡು ನೀವು ಈ ಒಂದು ನೋಡಿ ಈ ಮಣ್ಣಿನ ಒಂದು ಕುಡಿಕೆ ಇರುತ್ತಲ್ವ, ಈ ಕುಡಿಕೆನ ನೀವು ಈ ಒಂದು ಬ್ಲೌಸ್ ಪೀಸ್ನಿಂದ ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ರೀತಿ ಫೋಲ್ಡ್ ಮಾಡಿ ನೀವು ಇದ್ರ ಬಾಯಿ ಇರುತ್ತಲ್ವ, ಈ ಬಾಯಿನ ನೀವು ಮುಚ್ಚಬೇಕಾಗುತ್ತೆ. ಅಂದರೆ ಒಂದು ಕೆಂಪು ಬಣ್ಣದ ದಾರದ ಸಹಾಯದಿಂದ ಈ ರೀತಿ ಕ್ಲೋಸ್ ಮಾಡಿ ಈ ರೀತಿ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ನೀವು ವ್ಯಾಪಾರ ಮಾಡುವಂಥ ಜಾಗದಲ್ಲಾಗಿರ್ಬೋದು, ಇಲ್ಲ ನೀವು ಮನೆಯಲ್ಲಿರುವಂಥ ನಿಮ್ಮ ಬೀರುನಲ್ಲಾದರೂ ಸಹ ಇಟ್ಕೋಬೋದು ಫ್ರೆಂಡ್ಸ್. ನೀವು ಅಂದರೆ ವ್ಯಾಪಾರ ಮಾಡ್ತಾಯಿದ್ದೀವಿ, ನೀವು ನೀವು ವ್ಯಾಪಾರ ಮಾಡ್ತಾಯಿದ್ದೀವಿ, ಅಂಗಡಿ ಇದೆ ಅಂತಂದರೆ ಅಲ್ಲೂ ಇಟ್ಕೊಂಡು ಪ್ರತಿನಿತ್ಯ ಇದಕ್ಕೆ ಧೂಪ ದೀಪಗಳನ್ನ ತೋರಿಸಿ ನೀವು ಅರಿಶಿನ ಕುಂಕುಮ ಹೂವು ಎಲ್ಲವನ್ನು ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮತ್ತು ಇದನ್ನು ನಾವು ವ್ಯಾಪಾರ ಏನೂ ಮಾಡ್ತಾಯಿಲ್ಲ ಅಂತ ನೀವು ಹೇಳೋದಾದರೆ ಇದನ್ನು ನೀವು ಈ ರೀತಿ ಮಾಡಿಕೊಂಡು ನೀವು ಆ ಫ್ರೆಂಡ್ಸ್ ಈ ರೀತಿ ನೀವು ಫೋಲ್ಡ್ ಮಾಡಿಕೊಂಡು ಇದಕ್ಕೆ ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಆದಷ್ಟು ನೀವು ಬೆಳಗಿನ ಜಾವ ಒಂದು ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ಮಾಡ್ಕೊಳ್ಳಿ. ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಒಂದು ಐದೂವರೆಯಿಂದ ಒಂದು ಏಳು ಗಂಟೆ ಒಳಗಡೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಕಟ್ಟಿ ನೀವು ಇದರ ಬಾಯಿನ ನೀವು ಈ ಬ ಈ ಒಂದು ಈ ಒಂದು ಈ ರೀತಿ ಇರೋಂಥ ಬಟ್ಟೆ ಹಾಕಿ ಬಾಯಿನ ನೀವು ಕೆಂಪು ಬಣ್ಣದ ದಾರದಿಂದ ಕಟ್ಕೊಳ್ಳಿ. ಕಟ್ಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ ಇದನ್ನ ನಿಮ್ಮ ಬೀರಿನಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಇದಕ್ಕೆ ಪೂಜೆ ಅಂದರೆ ಕಟ್ಟಿ ನಂತರ ನೀವು ಇದಕ್ಕೆ ನಿಮ್ಮ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಇದಕ್ಕೆ ಧೂಪ ದೀಪ ಪ್ರತಿಯೊಂದು ಅರಿಶಿನ ಕುಂಕುಮ ಪ್ರತಿಯೊಂದನ್ನು ಸಹ ತೋರಿಸಿ ನೀವು ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ನಿಮ್ಮ ಒಂದು ಬೀರಿನಲ್ಲಿ ಇಟ್ಕೊಂಡು ನೀವು ಪ್ರತಿದಿನ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಆ ಆ ಒಂದು ಸಮಯದಲ್ಲಿ ಇದಕ್ಕೂ ಸಹ ಧೂಪ ದೀಪಗಳನ್ನ ನೀವು ಬೀರಿನಲ್ಲಿ ಇಟ್ಟಿರ್ತೀರಲ್ವ, ಅದಕ್ಕೂ ಸಹ ಧೂಪ ದೀಪಗಳನ್ನ ತೋರಿಸ್ಕೊಂಡು ಬಂದು ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಫ್ರೆಂಡ್ಸ್ ನೀವು ಮಾಡಿದಂತಹ ಮೂರು ನಾಲ್ಕು ದಿನಕ್ಕೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಆಗುತ್ತೆ, ಒಂದು ಒಳ್ಳೆಯ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಅಂದರೆ ನಿಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ್ದಾದ್ರು ಹಣ ಸ್ಟ್ರಕ್ ಆಗಿದ್ರೆ ಹಣ ಬರುತ್ತೆ. ನಿಮ್ಮ ಮನೇಲಿರುವಂಥ ಹಣದ ಸಮಸ್ಯೆ, ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರುತ್ತೆ. ಹಣ ಆಕರ್ಷಣೆಯಾಗುತ್ತೆ. ನಿಮ್ಮ ಮನೇಲಿರುವಂಥ ದಾರಿದ್ರ್ಯತೆಗಳು, ಕಷ್ಟಗಳು, ನೋವು, ಬಾಧೆಗಳು ಎಲ್ಲವೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯು ಸತ್ಯನಾರಾಯಣ ಜೊತೆ ಕಾಲು ಕುಣ್ಕೊಂಡು ಕುಣ್ಕೊಂಡು ಗೆಜ್ಜೆ ಸೌಂಡ್ ಮಾಡಿಕೊಂಡು ನಿಮ್ಮ ಮನೆಗೆ ಬಂದು ಈ ರೀತಿ ಮಾಡಿದ ನಂತರ ಗೆಜ್ಜೆ ಸೌಂಡ್ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಇದನ್ನು ಮಾರ್ವಾಡಿಗಳು ಮಾಡ್ತಾರೆ. ಸಾಮಾನ್ಯಮಗೆ ನಿಮಗೆ ಗೊತ್ತಿಲ್ಲ, ಬೇಕಾದ್ರೆ ನಿಮ್ಗೆ ಯಾರಾದರೂ ಫ್ರೆಂಡ್ಸ್ಗಳಿದ್ರೆ, ಮಾರ್ವಾಡಿಗಳು ಇಲ್ಲ ಯಾರೋ ಪರಿಚಯದವ್ರು ಇದ್ದರೆ ಅವ್ರನ್ನ ಕೇಳಿ ನೋಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ಒಂದು ಅದ್ಭುತವಾದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೂ ಹೇಳ್ಬೋದು. ಯಾಕೆಂದರೆ ಇದನ್ನು ಮಾಡಿಕೊಂಡು ಯಾರ್ಯಾರಿಂದ ಮಾಡ್ತಾರೋ ಅವ್ರುಗಳಿಗೆ ಹಣದ ಸಮಸ್ಯೆನೇ ಕಾಡಲ್ಲ, ಒಂದು ಹಣದ ಸಮಸ್ಯೆ ಅನ್ನೋದೇ ಬರಲ್ಲ ಅವ್ರಿಗೆ. ಮತ್ತು ಅವ್ರ ಮನೆಯಲ್ಲಿ ನಾಲ್ಕಾರು ಮೂಲಗಳಿಂದ, ನಾಲ್ಕಾರು ದಿಕ್ಕುಗಳಿಂದಲೂ ಸಹ ಹಣ ಬರುತ್ತಂತೆ. ಅಂದರೆ ಈ ಒಂದು ರೆಮಿಡಿನ ಮಾಡಿ ನೋಡಿದ್ರೆ, ಅಂದರೆ ಈ ಒಂದು ರೆಮಿಡಿನ ಮಾಡಿ ನೋಡಿ, ನಿಮ್ಮಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ, ಮೇನಾಗಿ ಹಣಕಾಸಿನ ಸಮಸ್ಯೆ ಇದ್ದರೂ ಸಂಪೂರ್ಣವಾಗಿ ನಿವಾರಣೆಯಾಗಿ ಹಣ ಆಕರ್ಷಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ನಾಲ್ಕಾರು ದಿಕ್ಕುಗಳಿಂದನೂ ಹಣ ಬರುತ್ತೆ, ಅಷ್ಟು ಐಶ್ವರ್ಯನೇ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ಒಳಗಡೆ ಹಾಕಿರುವಂಥ ವಸ್ತುಗಳೆಲ್ಲವೂ ಸಹ ಮಾತೆ ಮಹಾಲಕ್ಷ್ಮಿಗೆ ಸ್ವರೂಪವಾಗಿರುವಂತಹ, ಪ್ರೀತಿಕಾರಕವಾಗಿರುವಂತಹ ವಸ್ತುಗಳು. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಮಾಡಿ ನೋಡಿ, ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವನ್ನು ಹೋಗಲಾಡಿಸಿ, ಮೇನಾಗಿ ಆರ್ಥಿಕ ಸಮಸ್ಯೆ ಅನ್ನೋದನ್ನ ಹೋಗಲಾಡಿಸಿ ನೀವು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಮಾರ್ವಾಡಿಗಳು ಇಂತಹ ಕೆಲವೊಂದು ಹಣದ ರಹಸ್ಯಗಳನ್ನ ನಮಗೆ ಬಿಟ್ಕೊಡ್ದೇ ಅವರು ಇಂಥದ್ದನ್ನೆಲ್ಲ ಅವರು ಮಾಡ್ತಾ ಇರ್ತಾರಂತೆ. ಅವರು ವಾರಕ್ಕೂ ಒಂದು ಸಲ ಆಗಿರ್ಬೋದು, ಇಲ್ಲ ವಾರಕ್ಕೆ ಎರಡು ಸಲ ಮೂರು ಸಲ ಆಗಿರ್ಬೋದು, ಅವರು ಮಾಡ್ಕೊಳ್ಳೋದ್ರಿಂದನೇ ಅವ್ರಿಗೆ ಯಾವುದೇ ಒಂದು ಹಣದ ಸಮಸ್ಯೆಗಳು ಕಾಡ್ದೇ ಅವರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಒಂದು ಜೀವನನ ಮಾಡೋಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತಲೂ ಹೇಳ್ಬೋದು. ಅದ್ರ ಜೊತೆಗೆ ಮಾ ಮಿನ್ ಮೇನಾಗಿ ಇನ್ನೊಂದು ಏನು ಮಾಡಬೇಕು ಅಂತಂದರೆ, ನಾವು ಪ್ರತಿನಿತ್ಯ ಮಾಡುವಂತಹ ದುಡಿಯುವಂಥ ಕೆಲಸನ ನಾವು ದುಡಿಲೇಬೇಕು. ದುಡಿದ್ರೆ ಅಲ್ವಾ ನಮಗೆ ಹಣ ಬರೋದು. ದುಡಿದೇ ನಾವು ಹಣ ಬರಲಿ ಹಣ ಬರಲಿ ಅಂತ ಅಂತ ಹೇಳಿ ನಾವು ಇಂಥ ರೆಮಿಡಿಗಳನ್ನ ಮಾಡೋಕೆ ಹೋಗ್ಬಾರ್ದು. ನಾವು ದುಡಿಯೋ ಕೆಲಸನ ದುಡಿತಾ ಇರಬೇಕು. ಮಾಡುವಂಥ ಕೆಲಸನ ಮಾಡ್ಕೊಳ್ಳೋದ್ರಿಂದನೇ ನಮ್ಮ ಕೈಯಲ್ಲಿ ನಿಲ್ಲುವಂತಹ ಹಣಗಳು ಸಂಪೂರ್ಣವಾಗಿ ನಿಲ್ಲಿ ಆ ಹಣವನ್ನು ಉಳಿತಾಯ ಆಗಿ ಆ ಹಣವು ನಮ್ಮ ಕೈ ಸೇರೋದು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಇದು ತುಂಬಾ ಪವರ್ಫುಲ್ಲಾಗಿ ಅದ್ಭುತವಾದಂಥ ರಿಸಲ್ಟ್ ಕೊಡುವಂತಹ ಒಂದು ಟಿಪ್ಸು. ಯಾಕೆಂದರೆ ನಾನು ಇದನ್ನ ಮಾರ್ವಾಡಿಗಳ ಹತ್ರನೇ ತಿಳ್ಕೊಂಡು ಬಂದು ಮಾಡ್ತಾ ಇರುವಂಥ ಒಂದು ಟಿಪ್ಸು. ಹಾಗಾಗಿ ನೀವೆಲ್ಲರೂ ಸಹ ಇದನ್ನ ಯೂಸ್ ಮಾಡ್ಕೊಡಿ. ಓಕೆ ಫ್ರೆಂಡ್ಸ್, ನಾವು ಹಾಕೋ ತಕ್ಷಣ ಯಾರು ನಮ್ಮ ಒಂದು ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ವಾಚ್ ಮಾಡ್ತಿರೋ ಅಂಥ ವಿಜೇತ ಶಾಲಿನ ಗುರುತಿಸಿ ಅವ್ರಿಗೆ ನಾವು ಲಕ್ಕಿ ಡ್ರಾ ಮುಖಾಂತರವಾಗಿ ಎರಡು ಗಿಫ್ಟನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ನೀವೇ ಫಸ್ಟ್ ವಾಚ್ ಮಾಡಿ ನಮಗೆ ಒಂದು ಬೀಜ ಮಂತ್ರನ, ಅಂದರೆ ಲಕ್ಷ್ಮಿಯ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.